ಇವತ್ತಿನ ದಿವಸ ವಿಜಯಪುರ ನಗರದಲ್ಲಿ ವಾರ್ಡ್ ನಂಬರ್ 4ಕ್ಕೆ ಸಂಬಂಧಪಡುವಂತ ಸೇವಾಲಾಲ್ ನಗರ್ ತಾಂಡಕ್ಕೆ ಬಹುಶಃ ರಸ್ತೆ ಬಹಳಷ್ಟು ಇವತ್ತು ಇಲ್ಲದಂತಾಗಿದೆ. ಮುಂಚೆ ಎಲ್ಲಾ ಗುರಿಯರು ಹಿರಿಯರು ಇವತ್ತಿನ ದಿವಸ ಅದರ ಬಗ್ಗೆ ಸಾಕಷ್ಟು ಗಮನಕ್ಕೆ ತಂದ್ರು ಕೂಡ ಯಾರು ಕೂಡ ಅದನ್ನ ಕೇರ್ ಮಾಡಿಲ್ಲ. ಹಾಗಾಗಿ ಇವತ್ತಿನ ದಿವಸ ಶಾಂತಯುತವಾಗಿ ಹೋರಾಟ ಹಮ್ಮಿಕೊಂಡಿದ್ದೀವಿ. ಇವತ್ತ ಈ ಮಾಧ್ಯಮದ ಮೂಲಕ ಎಲ್ಲಾ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ನಾವು ವಿನಂತಿ ಏನ್ ಮಾಡ್ಕೊಳ್ತಾ ಇದ್ದೇವೆ ಅಂದ್ರೆ, ಸಾಹೇಬ್ರೆ, ಸ್ವತಂತ್ರ ಭಾರತದಲ್ಲಿ ನಮಗೂ ಸ್ವಾತಂತ್ರ್ಯ ಇದೆ. ಬಹುಶಃ ಇಲೆಕ್ಷನ್ ಬಂದಾಗ ನಾವು ವೋಟ್ ಹಾಕ್ತಾ ಇದೀವಿ. ವೋಟ್ ಹಾಕಿದ್ವಿ ಅಂದ ಕೂಡಲೇ ವೋಟ್ ತಗೊಂಡ್ಬಿಟ್ಟು ಮನೇಲಿ ಕೂಡುವಂತದ್ ಕೆಲಸ ಅಲ್ಲ. ನಾವು ಇವತ್ತಿನ ದಿವಸ ನಿಮ್ಮಲ್ಲೇ ಕಳಕಳಿಯಿಂದ ಶಾಂತಿಯುತವಾಗಿ ಕೇಳ್ತಾ ಇದೀವಿ, ಸಾಹೇಬ್ರೆ, ನಮಗ್ ರಸ್ತೆ ಕೊಡಿ, ಮಕ್ಕಳಿಗೆ ಬಸ್ ಬರುವಂತ ಭಾಗ್ಯ ಕೊಡಿ. ಮಕ್ಕಳು ಅಲ್ಲಿ ಕ್ರಾಸ್ ಮಾಡ್ಲಿಕ್ಕೆ ಹೋದ್ರೆ ಆಕ್ಸಿಡೆಂಟ್ ಆದ್ರೆ ಅದಕ್ಕೆ ಯಾರು ಇದನ್ನ ತಲೆದ ದಂಡ ಕೊಡೋರು? ಅದಕ್ಕಾಗಿ ಅನಾಹುತ ಆಗೋಕ್ಕಿಂತ ಮುಂಚೆ ಎತ್ತಿಸ್ಕೊಂಡು ಇವತ್ತೊಂದು ದಿವಸ ಮಕ್ಕಳಿಗೆ, ತಾಯಂದಿರಿಗೆ, ವೃದ್ಧರಿಗೆ ನೇರವಾಗಿ ಬಸ್ ಅವ್ರ ಮನೆ ಬಾಗಿಲಿಗೆ ಬೇಡ, ಅಟ್ಲೀಸ್ಟ್ ನಮ್ಮ ಸೇವಾಲಾಲ್ ತಾಂಡಾ ಸರ್ಕಲ್ ಏನಿದೆ ಅಲ್ಲ ಅಲ್ಲಿವರೆಗೆ ಬಂದ್ರೆ ಸಾಕು. ಬಹುಶಃ ವಿದ್ಯಾರ್ಥಿಗಳಿಗೆ ಎಲ್ಲರಿಗೆ ಅನುಕೂಲವಾಗುವಂತ ಪರಿಸ್ಥಿತಿ ಇದು. ವಿಜಯಪುರ ನಗರದ ವಾರ್ಡ್ ನಂಬರ್ 4ರಲ್ಲಿ ಬರುವಂತ ತಾಂಡ, ಉಸ್ತುವಾರಿ ಮಂತ್ರಿಗಳ ಮನೆ ಪಕ್ಕದಲ್ಲಿ ಇರುವಂತ ತಾಂಡ. ತಾವು ದಯವಿಟ್ಟು ನಗರ ಶಾಸಕರು ಸನ್ಮಾನ್ಯ ಶ್ರೀ ಉಸ್ತುವಾರಿ ಮಂತ್ರಿಗಳಾದ MB Patil ಸಾಹೇಬರು, ಎಲ್ಲಾ ಚುನಾಯಿತ ಪ್ರತಿನಿಧಿಗಳು, ಜೊತೆಗೆ ಸಂಬಂಧಪಟ್ಟ ಅಧಿಕಾರಿಗಳು, ಬಹುಶಃ ನಮಗೇನು ವಿಶ್ವಾಸ ಇದೆ ಅಂದ್ರೆ ಜನಪ್ರತಿನಿಧಿಗಳು ಇದನ್ನ ಕಡೆಗಣಿಸಿದ್ರು ಕೂಡ ನಕ್ಷೆಯಲ್ಲಿದೆ, ಅಧಿಕಾರ ಇದೆ ನಮ್ಗೆ. ಆ ನಕ್ಷೆ ಪ್ರಕಾರ 9 ಮೀಟರ್ ರಸ್ತೆ ಅಧಿಕಾರಿಗಳಾದ್ರೂ ನಾಳೆ ಅಥವಾ ಇವತ್ತಿನ ದಿವಸ ಸ್ಪಾಟಿಗೆ ಬಂದು ಪರಿಶೀಲಿಸಿ ತಮ್ಮ ಬಿಡಿಎಗೆ ಸಂಬಂಧಪಟ್ಟಿರುವಂತದ್ದು, ಬಡ ಜನರಿಗೆ ಮತ್ತು ಸೇವಾಲಾಲ್ ನಗರ ತಾಂಡಕ್ಕೆ ಕೊಟ್ಟಿರುವಂತ ರಸ್ತೆ ಅದು 1 ಎಕರೆ ಆಲ್ರೆಡಿ ಎಕ್ವೈರ್ ಆಗಿರುವಂತದ್ದು, ಅದರ ಸಂಬಂಧಪಟ್ಟಿರುವಂತ 9 ಮೀಟರ್ ರಸ್ತೆಯನ್ನು ತೆಗೆದುಕೊಡಬೇಕಾಗಿ ಎಲ್ಲರಿಗೂ ಕೂಡ ನಾವು ಇವತ್ತಿನ ದಿವಸ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ನಾನು ರಾಜು ಖಂಡಸಾರಿ, ಸಾಮಾಜಿಕ ಸೇವಕ, ಬಿಜಾಪುರ ಜಿಲ್ಲೆ.
ಇದರಲ್ಲಿ ಯಾರಾದ್ರೂ ಸದಸ್ಯರು ನಗರ ಪಾಲಿಕೆ
ರಾಜು ಚವ್ಹಾಣ್ ಅಂತಿದ್ದಾರೆ.
ಶಾಸಕರ ಗಮನಕ್ಕೆ ತಂದಿಲ್ಲ ಸರ್?
ಶಾಸಕರ ಗಮನಕ್ಕೆ ತಂದಿದ್ದೀವಿ, ಆದ್ರೂ ಕೂಡ ಅದು ಪ್ರಯೋಜನವಾಗಿಲ್ಲ. ಬಹುಶಃ ಶಾಸಕರು ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಹಾಗೆ ನಮ್ಮ ಹಿರಿಯರು ಕೂಡಿ ಸಾಹೇಬ್ರ ರಸ್ತೆ ಮಾಡಿ ಕೊಡ್ರಿ ಅಂತೇಳಿ ಓರಲ್ ಆಗಿ ಹೇಳಿದ್ರು. ಅಧಿಕೃತವಾಗಿ ಅದನ್ನ ಯಾರು ಇದನ್ನ ಮಾಡಿಲ್ಲ. ಏನಕ್ಕಂದ್ರೆ ಎಲ್ಲಾರು ದುಡಿಲಿಕ್ಕೆ ಹೋಗುವಂತ ಜನ, ಬಂಜಾರ ಸಮಾಜ ಇವತ್ತೊಂದು ದಿವಸ ಬಡ ಸಮಾಜ, ಬಡ ಜನಾಂಗ ಹೊತ್ತು ಹೊಂಟ್ರೆ ಎಲ್ಲಿ ಕೂಲಿ ಮಾಡ್ಲಿಕ್ಕೆ ಹೋಗ್ಬೇಕು? ಇವತ್ತೊಂದು ದಿವಸ ಕೂಲಿ ಮಾಡಿದ್ರೆ ಮಾತ್ರ ಹೊಟ್ಟೆ ತುಂಬುವಂತ ಪರಿಸ್ಥಿತಿಯಲ್ಲಿ ಯಾರು ಹೋಗಿ MLA ಆಫೀಸಿಗೆ ಮನವಿ ಕೊಡ್ಲಿಕ್ಕೂ ಆಗಿಲ್ಲ.
ಅದಕ್ಕಾಗಿ ಇವತ್ತಿನ ದಿವಸ ನಾವು ಎಲ್ಲರೂ ಕೂಡಿ ನಮ್ ಗಮನಕ್ಕೆ ಬಂದಾಗ, ನಾವು ಜಿಲ್ಲಾ ನಮ್ಮ ಹೋರಾಟ ಸಮಿತಿ ಗಮನಕ್ಕೆ ಬಂದಾಗ, ನಾವು ಇವತ್ತಿನ ದಿವಸ ಮನವಿ ರೆಡಿ ಮಾಡಿ ಅಧಿಕಾರಿಗಳಿಗೆ ಮತ್ತು ನಗರ ಶಾಸಕರಿಗೆ, ನಾನು ಈ ಮೊದಲು ಕೂಡ ಹೇಳಿದೆ, ಶಾಸಕರು ನಮಗೆ ಪ್ರಾಮಿಸ್ ಮಾಡಿದ್ದಾರೆ. ನಾನು ಇವತ್ತು ಕೂಡ ಹೇಳ್ತಾ ಇದ್ದೀನಿ, ನಮಗೆ ವಿಶ್ವಾಸ ಇದೆ. ಶಾಸಕರು ಇಂಥ ದೊಡ್ಡ ಮಟ್ಟದಲ್ಲಿ ನಗರಾಭಿವೃದ್ಧಿ ಪಡಿಸಿದ್ದಾರೆ. ನಮ್ಮ ಒಂದು ತಾಂಡ ಅವರಿಗೆ ರಸ್ತೆ ಮಾಡೋದು ದೊಡ್ಡ ಮಾತಲ್ಲ, ಅದಕ್ಕೆ ಎಕ್ಸ್ಟ್ರಾ ಹಣನೂ ಬೇಕಾಗಿಲ್ಲ. ಆಲ್ರೆಡಿ ನಕ್ಷೆಯಲ್ಲಿ ಇರುವಂತದ್ದು 9 ಮೀಟರ್ ರಸ್ತೆ ಇದೆ, ಅದನ್ನು ಎಲ್ಲಿ ಇದೆ ಅಂತ ಹೇಳಿ ಗುರುತಿಸಿ ನಮ್ಮ ತಾಂಡಕ್ಕೆ ರಸ್ತೆ ಮಾಡಿ ಕೊಡ್ತಾರಂತ ವಿಶ್ವಾಸ ನಮಗಿದೆ ಸಾಹೇಬ್ರೆ. ಇವತ್ತು ಸಮಸ್ಯೆ ಸುಮಾರು ನಾ ಹೇಳ್ತಾ ಇದೀವಲ್ಲ ಸಾಹೇಬ್ರೆ, 80 ವರ್ಷದಿಂದ ಇದೆ.
ಎಷ್ಟು ವರ್ಷದಿಂದ ಸರ್ ಸಮಸ್ಯೆ?
ಆದ್ರೆ ಈಗ ಸದ್ಯಕ್ಕೆ ನಾವು ಹೆಂಗ ಈ ಕಡೆ ರಸ್ತೆ ಇದೆ ಅಂದ್ರೆ ಆ ಕಡೆ ಹೋಗ್ಬಿಡೋದು, ಪಶ್ಚಿಮಕ್ಕಿದೆ ಅಂದ್ರೆ ಪಶ್ಚಿಮಕ್ಕೆ ಹೋಗೋದು, ದಕ್ಷಿಣಕ್ಕಿದೆ ಅಂದ್ರೆ ದಕ್ಷಿಣಕ್ಕೆ ಹೋಗೋದು. ಅದಕ್ಕೆ ಸಂಬಂಧಪಟ್ಟ ಜಾಗದವ್ರು ಈಗಾಗಲೇ ಬೇಲಿ ಹಾಕೊಂಡಿದ್ದಾರೆ. ನಾವು ಅವ್ರ ತಪ್ಪಂತ ಹೇಳಲ್ಲ, ಅವ್ರದ್ದು ಆಸ್ತಿ ಅವ್ರದ್ದಿದು. ನಾವು ಕೇಳ್ತಾ ಇದ್ದಿದ್ದು ಅವ್ರವ್ರ ಆಸ್ತಿ ಅವ್ರು ಬೇಲಿ ಹಾಕೊಂಡ್ರು ನಮಗ ಅದನ್ನ ಬೇಜಾರಿಲ್ಲ. ಆದ್ರೆ ನಾವೇನ್ ಹೇಳ್ತಾ ಇದೀವಿ, ನಕ್ಷೆಯಲ್ಲಿ ಇರುವಂತ ರಸ್ತೆ 9 ಮೀಟರ್ ರಸ್ತೆ, ಅದನ್ನ ಮಾತ್ರ ನಮಗ್ ತೆಗೆದುಕೊಡಿ ಸರ್, ಎಲ್ಲರಿಗೂ ಅನುಕೂಲ ಆಗತ್ತೆ ಅಂತ ಹೇಳಿ ಕಳಕಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ನಾ ರಾಜು ಖಂಡ್ಸಾರಿ ಅಂತ ಹೇಳಿ ಜಿಲ್ಲಾ ಸಾಮಾಜಿಕ ಹೋರಾಟಗಾರ.
21ನೇ ಶತಮಾನದಲ್ಲಿ ನಾವಿದ್ದೇವೆ. ಇನ್ನೂ ರಸ್ತೆ, ನೀರು, ಗಟರು, ವಿದ್ಯುತ್ತು ಇದೇ ಸಮಸ್ಯೆನ, ಬೇರೆ ಸಮಸ್ಯೆಗಳೇ ಇಲ್ವಾ? ಈ ಜಿಲ್ಲಾಡಳಿತದಲ್ಲಿ ಯಾಕೆ ಹೀಗಾಗ್ತಾ ಇದೆ? ಒಂದು ಸಮಸ್ಯೆನ ಇಟ್ಕೊಂಡು ರಸ್ತೆಗಾಗಿ ಇವತ್ತು ಒಂದು ತಾಣದ ಜನತೆ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಬಂದಿದ್ದಾರೆ. ಆ ಸಮಸ್ಯೆ ಏನಿದೆ, ಆ ರಸ್ತೆ ಯಾಕಾಗಿಲ್ಲ ಅನ್ನೋದ್ರ ಕುರಿತಾಗಿ ಬಹಳ ಮಹತ್ವ.
ಸಮಸ್ಯೆ ಅಂದ್ರೆ ನಮ್ಮ ಸೇವಾಲಾಲ್ ನಗರದಿಂದ ಬಂದೀವ್ರಿ ನಾವು. ವಾರ್ಡ್ ನಂಬರ್ 4ರಲ್ಲಿ ನಮ್ಗೆ ಯಾವ ರಸ್ತೆ ಇಲ್ಲ ಸರ್. ಅಂದ್ರೆ ಮೇನ್ ರೋಡಿಗೆ ಹೋಗಕ್ಕೆ ರಸ್ತೆನೇ ಇಲ್ಲ. ರಸ್ತೆ ಎಲ್ಲ ಇತ್ತು ಮೊದಲು.
ನಗರದ ವಾರ್ಡ್ ನಂಬರ್ 4 ವ್ಯಾಪ್ತಿಯಲ್ಲಿ ಬರುವ ಸೇವಾಲಾಲ್ ನಗರ ತಾಂಡಕ್ಕೆ ರಸ್ತೆ ಒದಗಿಸುವ ಕುರಿತು ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಗರದ ವಾರ್ಡ್ ನಂಬರ್ 4ರ ವ್ಯಾಪ್ತಿಯಲ್ಲಿ ಬರುವ ಸೇವಾಲಾಲ್ ನಗರ ತಾಂಡಕ್ಕೆ ತಾಂಡದಿಂದ ಮುಖ್ಯ ರಸ್ತೆಗೆ ಬರಲು ರಸ್ತೆ ಇರುವುದಿಲ್ಲ. ಸದರಿ ತಾಂಡದ ಸರ್ವೆ ನಂಬರ್ 136ರಲ್ಲಿ ಇದ್ದು ಸುಮಾರು 80 ವರ್ಷದಿಂದ ತಾಂಡಕ್ಕೆ ಅದಕ್ಕೆ ಬಂಜಾರ ಸಮಾಜದ ಜನರು ವಾಸವಿರುತ್ತಾರೆ. ಸದರಿ ತಾಂಡದ ರಸ್ತೆಗಾಗಿ ಸಾಕಷ್ಟು ಸಲ ಅಧಿಕಾರಿಗಳಿಗೆ ಹೇಳಿದರೂ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ತಾಂಡದಲ್ಲಿ 2,500 ಜನಸಂಖ್ಯೆ ಇದ್ದು 2,000 ವೋಟರ್ಸ್ ಇರುತ್ತಾರೆ. ಸದರಿ ತಾಂಡದಲ್ಲಿ 400ಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳಿದ್ದು ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆ ಕೂಡ ಇರುವುದಿಲ್ಲ. ಅದಕ್ಕೆ ಕಾರಣ ರಸ್ತೆ ಇರುವುದಿಲ್ಲ. ಸದರಿ ಸರ್ವೆ ನಂಬರ್ 136ಕ್ಕೆ ಸಂಬಂಧಿಸಿದಂತೆ ಇದಕ್ಕೆ ನಿರ್ಮಿಸಿದ ರಸ್ತೆ ನಕ್ಷೆಯಲ್ಲಿ ಇರುತ್ತದೆ. ಸದರಿ ತಾಂಡ ವಿಜಯಪುರ ನಗರದಲ್ಲಿ ಇದ್ದರೂ ಬಡ ಜನರು ಮತ್ತು ವಿದ್ಯಾರ್ಥಿಗಳಿಗೆ ರಸ್ತೆ ಭಾಗ್ಯ ಇಲ್ಲದಂತಾಗಿದೆ. ಸ್ವತಂತ್ರ
ಆನಂದ.
ಅದ್ರ ಬಗ್ಗೆ ಕಳಿಸ್ತೀನಿ.